ಹಾಯ್ ಫ್ರೆಂಡ್ಸ್ ನೀವು ನೋಡ್ತಾ ಇದ್ದೀರಲ್ಲ ಇದನ್ನು ತುಂಬೆ ಗಿಡ ಅಂತ ಕರಿತೀವಿ ಸಾಮಾನ್ಯವಾಗಿ ಇದು ಶಿವನಿಗೆ ಅತ್ಯಂತ ಇಷ್ಟವಾದಂತಹ ಒಂದು ಗಿಡ ಇದು ಇದು ಸಾಮಾನ್ಯವಾಗಿ ಎಲ್ಲ ಕಡೆ ನಮಗೆ ಸಿಗುತ್ತೆ ಇದರ ಒಂದು ವಿಶೇಷತೆ ಕೇಳಿದರೆ ನಿಜವಾಗ್ಲೂ ನಮಗೆ ಅಚ್ಚರಿ ಆಗುತ್ತೆ ಸೊ ಯಾರಿಗೆಲ್ಲ ಮಂಡಿ ನೋವಿರುತ್ತೆ ಹಾಗೆ ಕಾಲು ನೋವಿರುತ್ತೆ ಮತ್ತು ಅಲ್ಲಲ್ಲಿ ಊತ ಬರ್ತಾ ಇರುತ್ತೆ ಅಂಥವರು ಈ ಗಿಡದ ಒಂದು ಕಾಂಡ ತಗೊಂಡು ನೀರನ್ನು ಚೆನ್ನಾಗಿ ಕುದಿಸಿ ಆ ನೀರನ್ನು ನಿಲ್ಲಿಸ್ಕೊಂಡು ಒಂದು ಬಟ್ಟೆ ತಗೊಂಡು ಆ ನೀರಲ್ಲಿ ಅದ್ದಿ ಎಲ್ಲಿ ಊತ ಇರುತ್ತೆ ಅಥವಾ ಎಲ್ಲಿ ಇರುತ್ತೆ ಅಥವಾ ನೋವು ಎಲ್ಲಿರುತ್ತೆ ಅಲ್ಲೆಲ್ಲ ಚೆನ್ನಾಗಿ ಒತ್ತಿದ್ರೆ ಸಾಕು ಎಲ್ಲ ನಿವಾರಣೆ ಆಗುತ್ತೆ ಸೊ ಅಷ್ಟೇ ಅಲ್ಲ ಇನ್ನೂ ಅನೇಕ ರೋಗಗಳಿದು ಇದು ಬಣೆ ಮತ್ತು ಯಾರಿಗೆಲ್ಲ ತಲೆನೋವು ಇರುತ್ತಲ್ಲ ಅಂಥವ್ರು ಸಹ ಈ ಒಂದು ಎಲೆ ತಗೊಂಡು ನೀರು ಚೆನ್ನಾಗಿ ಕುದಿಸ್ಬಿಟ್ಟು ಹಬೆ ಬರುತ್ತಲ್ಲ ಆ ಹಬೆನ ಹೀರ್ಕೊಂಡ್ರೆ ಸಾಕು ನಿಮಗೆ ಸಂಪೂರ್ಣವಾಗಿ ತಲೆನೋವು ಸಹ ನಿವಾರಣೆ ಆಗುತ್ತೆ ಹಾಗಾಗಿ ಸೊ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಲೈಕ್ ಮಾಡಿ ಹಾಗೆ ಹೊಸದಾಗಿ ಬಂದಿದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ